ಅಮ್ಮ, ಅದೇ ಒಂದು ಅದೇ ನೀವು ಪಾಸಿಟಿವ್ ಪ್ರಾಕ್ಟಿಕಲ್ ಅದು ಹೇಳಿದ್ರೆ ಅದು ನಮಗೆಲ್ಲ ಕರೆಕ್ಟಾಗಿ ಗೊತ್ತಾಗಿದೆ. ಬಟ್ ಕೆಲವ್ರಿಗೆ ಗೊತ್ತಲ್ಲ. ಸುಮ್ಮನೆ ನೀವು ದೂರ ಇಟ್ಟಾಗ ಅಂದರೆ ಸಿನಿಮಾಯಿಂದ ದೂರ ಇಟ್ಟಿದ್ರೆ ಮಗನ, ಅಂದರೆ ಯಾವುದು ಪ್ರಮೋಷನ್ಸ್ ಆ ಥರದ್ದೇನೋ ನೀವು ಬಳಸ್ಕೊಂಡಿಲ್ಲ. ನಾನು ನಂದು ಮಾಡ್ಬೇಕು, ನಂದೇನೋ ಒಂದು ಮಾಡೋಕೆ ಹೊರಟಿದ್ದೀನಿ, ಆ ಥರ ಮಾಡೋಕೆ ಹೊರಟಿದ್ದೀರಿ ಆ್ಯಕ್ಚುಲಿ. ಬಟ್ ಕೆಲವರೆಲ್ಲ ಓಹ್ ಏನೋ ಸರಿ ಇಲ್ಲ ಹಾಗಾದರೆ ಅವರಿಬ್ಬರ ಮಧ್ಯೆ ಅನ್ನೋ ಥರ ಎಲ್ಲ.
ಅಲ್ಲ ರೀ, ಅವ್ರೇನು ಮೂರ್ಖರ?
ಅದೇ.
ಅಲ್ಲ, ಅವ್ರು ಮೂರ್ಖರ ಅಂತ. ಈಗ ನೀವು ಸುಜಯ್ ಇಲ್ಲೆಲ್ಲೋ ಇರ್ತಾನೆ, ಬಾಪ ಸಿನಿಮಾ ಮಾಡ್ತಿದ್ದೀನಿ ಅಂದರೆ ಬರ್ತೀಯ.
ಹಾಂ. ಹ್ಞೂ.
ಅವನು ಯಾರು ರೀ?
ಹೌದು.
ಅವನು ಸ್ಟಾರ್ ರೀ ಅವನು.
ಕರೆಕ್ಟ್. ಹ್ಞೂ.
ಅವನು ಇಂಡಿಯಾದಲ್ಲಿ ಅವನು ಹೊರಟ್ರೆ ಉದ್ದಕ್ಕೂ ಪೊಲೀಸ್ ಸೆಕ್ಯೂರಿಟಿ ಕೊಡ್ಬೇಕು. ನಾನು ಅವನಿಗೆ ಕೊಡ್ಲಾ ಸಿನಿಮಾ ಮಾಡಲ?
ಕರೆಕ್ಟ್.
ನಾನು ಥಿಯೇಟ್ರ್ ಹತ್ರಕ್ಕೆ ಬಾ, ನಾನು ಅಲ್ಲಿಗೆ ಬಾ ಅಂದರೆ ಅವ್ನಿಗೆ ಸೆಕ್ಯೂರಿಟಿ ಕೊಡೋಕ್ಕಾಗತ್ತೇನು ರೀ?
ಹ್ಞೂ. ಹೌದು.
ಅವ್ನು ತೋಟಕ್ಕೆ ಬರಬೇಡ ಅಂದ್ಬಿಟ್ಟಿದ್ದೀನಿ ನಾನು. ಅಪ್ಪ ಆಗಲ್ಲ, ನಿನ್ನ ಕಾಟ ತಡಿಯೋಕ್ಕೆ ಜನ ಅಲ್ಲಿ ಸುತ್ತ ಕೊಡೋ ಕಾಟ ಬರ್ತಾನೆ ಅಂತ ಗೊತ್ತಾಗ್ಬಿಟ್ರೆ ನಾವು ಇರೋಕ್ಕಾಗುತ್ತೇನು ರೀ ಮನೇಲಿ?
ಹ್ಞೂ. ಹಾಂ.
ಅವ್ನಿಗೆ ಎಲ್ಲಿಂದ ಸಿನಿಮಾ ನಂದು ಇರೋ ಬಜೆಟೆಲ್ಲ ಅವ್ನಿಗೆ ಬರೀ ಪೊಲೀಸು ಸೆಕ್ಯೂರಿಟಿ ಕೊಟ್ಕೊ ಕೂತ್ಕೊಳ್ಳೇನ್ರಿ?
ಹ್ಞೂ.
ಏನು ದಡ್ರ ಜನ? ಇಲ್ಲ ಆರ್ಡಿನರಿ ಪರ್ಸನ್ ಮಗನ್ನ ನಾನೆಲ್ಲ ಪಕ್ಕದ ಮನೇಲಿರೋನೋ ಅವನ್ನೆಲ್ಲ ಸ್ಲಮ್ಮಲ್ಲಿರೋ ಮಗನ್ ಬಿಟ್ಟು ನಾನು ಇಷ್ಟು ದುಡ್ಡು ಹಾಕ ಎಲ್ಲಿದ್ದಾನೆ ರೀ ಅವನು?
ಕರೆಕ್ಟ್. ಹ್ಞೂ.
ಏನು ಅಷ್ಟಕ್ಕೆ ಗೊತ್ತಾಗಲ್ವೇನ್ರಿ? ಏನು ಇವ್ರಿಗೇನು ಮಾಡೋಕ್ಕೆ ಕೆಲಸ ಇಲ್ವೇನ್ರಿ ಇವ್ರಿಗೆ?
ಹ್ಞೂ.
ಹೋಗ್ಬಿಟ್ಟು ಅವ್ರ ಮನೆ ಸರಿಯಾಗಿ ಸಂಸಾರ ಮಾಡೋಕ್ಕೆ ಹೇಳ್ರಿ ಅವ್ರಿಗೆ, ಹೇಳೋರಿಗೆ.
ಹ್ಞೂ. ಹ್ಞೂ.
ನಾನು ಹೇಳೋದು ಇದ್ರ ಮುಖಾಂತರ ಅವ್ರ ತಾಯಿನ ಸರಿಯಾಗಿ ನೋಡ್ಕೊಳಕ್ಕೆ ಹೇಳಿ.
ಹೌದು. ಕರೆಕ್ಟ್.
ನನ್ನ ಮಗನಿಗೆ ಹೇಳೋ ಅವಶ್ಯಕತೆ ಇಲ್ಲ.
ಹ್ಞೂ. ಅದೇ.
ಅವ್ರ ಮಗನಿಗೆ ಸರಿಯಾಗಿ ಅವ್ರ ತಾಯಿ ನೋಡ್ಕೊಳಕ್ಕೆ ಹೇಳಿ ಹೇಳ್ತಾರಲ್ಲ, ಅವ್ರಿಗೆ ಹೇಳೋದು ನಾನು.
ಕರೆಕ್ಟ್ ಕರೆಕ್ಟ್.
ನನ್ನ ಮಗ ನನ್ನ ಹೆಂಗೆ ನೋಡ್ಕೋಬೇಕು, ನಮ್ಮ ತಾಯಿ ನಾವು ಹೆಂಗೆ ನನ್ನ ಮಗನ ನೋಡ್ಕೋಬೇಕು, ಅದೆಲ್ಲ ನಮಗೆ ಗೊತ್ತಿದೆ.
ಹೌದು. ಕರೆಕ್ಟ್
ಸೊಸೆನ ಹೆಂಗೆ ನೋಡ್ಕೋಬೇಕು, ಮಗಳನ್ನ ಹೆಂಗೆ ನೋಡ್ಕೋಬೇಕು, ಅಳಿಯನ್ನ ಹೆಂಗೆ ನೋಡ್ಬೇಕು, ಮೊಮ್ಮಕ್ಳು, ಅದು ಅವರಿಂದ ನಾವು ಕಲಿಬೇಕಾಗಿಲ್ಲ.
ಕರೆಕ್ಟ್.
ನಮ್ಮ ಮನೇಲಿ ನಾವು ಹೆಂಗಿದ್ದೀವಿ ಪ್ರೂವ್ ಮಾಡಿದ್ದೀವಿ, ಇವತ್ತು ಪ್ರೂವ್ ಮಾಡಿದ್ದೀವಿ ರೀ.
ಅದೇ ಅದೇ.
ಅದನ್ನು ಅವ್ರ ಮನೇಲಿ ಮಾಡೋಕ್ಕೆ ಹೇಳ್ರಿ, ಹೇಳೋರಿಗೆ ಬಾಯಿ ಮುಚ್ಕೊಂಡು ಅವ್ರ ಮನೇಲಿ ಅವ್ರು ಬಿದ್ದಿರೋಕ್ಕೆ ಹೇಳ್ರಿ.
ಹ್ಞೂ.
ನಾನು ಇದೇ ಹೇಳೋದು. ಅಲ್ಲ, ಯಶು ಸಾಮಾನ್ಯ ಮನುಷ್ಯ ಆಗಿ ಪಾಪ ಅಲ್ಲೆಲ್ಲೋ ಒಂದು ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗಿದ್ರೆ ಈ ಮಾತು ಹೇಳಿ, ಇವ್ರ ತಾಯಿ ಇಷ್ಟೊಂದು ದುಡ್ಡು ಹಾಕ್ತವ್ರೆ ಮಗನಲ್ಲಿ ಬಿಟ್ಟವ್ರೆ ಅಂತ.
ಕರೆಕ್ಟ್. ಹೌದು. ಅದೇ. ಹೌದು. ಹ್ಞೂ.
ಅವನು ಜೆಟ್ಟು ಸಪ್ರೇಟ್ ಫ್ಲೈಟೇ ಸಪ್ರೇಟಾಗಿ ಮಾಡ್ಕೊ ಹೋಯ್ತಾನೆ, ಜನ ಕಂಟ್ರೋಲ್ ಮಾಡೋಕ್ಕಾಗದೆ.
ಅದೇ.
ಅಷ್ಟೊಂದು ಬುದ್ಧಿ ಬೇಡವೇನ್ರಿ? ಮೂರ್ಖರೇನ್ರಿ ಅವರು? ಅದನ್ನು ಮಾತಾಡ್ತಾರಲ್ಲ.
ಹೌದು ಹೌದು. ಕರೆಕ್ಟ್.
ನಾನು ಹೇಳೋದನ್ನು ಅವ್ರಿಗೆ ಸರಿಯಾಗಿ ಕಿವಿ ಇಲ್ಲದೆ ಇರೋರು ಇರ್ಬೋದು, ಅಥವಾ ಕಣ್ಣಿಲ್ಲದೆ ಇರೋದಿರ್ಬೋದು.
ಹ್ಞೂ. ಹೌದು ಹೌದು.
ಅವನೇನಾದರೂ ಬಂದ ಅಂತ ಹೊರಟ್ರೆ, ಒಂದು ಮದುವೆಗೆ ಬಂದರೆ ಅವನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹಾಂ.
ಎಷ್ಟು ಬಾಡಿ ಗಾರ್ಡ್ ಬೇಕು, ಎಷ್ಟು ಸೆಕ್ಯೂರಿಟಿ ಬೇಕು ಅಂಥವನ್ನ ಕರ್ಕೊಂಡು ನಾನೊಂದು ಚಿಕ್ಕ ಬಜೆಟ್ ಸಿನಿಮಾ ಮಾಡೋಕ್ಕಾಗುತ್ತಾ ಅಂತ ಅಷ್ಟು ಕಾಮನ್ ಸೆನ್ಸ್ ಇಲ್ವೇನ್ರಿ?
ಹ್ಞೂ ಹ್ಞೂ. ಹೌದು. ಕರೆಕ್ಟ್.
ಅದನ್ನೇ ನಾನು, ನೀವು ಹೇಳಿ ನನ್ನ ಮುಖಾಂತರ.